ಒಕ್ಕಲಿಗ ಸಮುದಾಯವನ್ನ ಜಾಸ್ತಿ ಹೇಳಲು ಬಯಸಿದ್ದಾರೆ ಅಂತ.
ಹೌದು, ಅಲ್ಲಿ ಜಾತಿಗಳ ಮಧ್ಯೆ ಮಾತಾಡಿರುವಂಥದ್ದು, ಒಕ್ಕಲಿಗ ಸಮುದಾಯದ ಬಗ್ಗೆ ಮಾತಾಡಿದ್ದಾರೆ, ದಲಿತರ ಬಗ್ಗೆ ಕೀಳು ಮಟ್ಟದ ಪದಗಳನ್ನು ಉಪಯೋಗಿಸಿದ್ದಾರೆ. ಒಬ್ಬ ಜವಾಬ್ದಾರಿಯುತವಾದಂಥ ಜನಪ್ರತಿನಿಧಿ ಆ ರೀತಿಯಾದಂಥ ಹೇಳಿಕೆಗಳನ್ನ, ಭಾಷೆಗಳನ್ನ ನೀಡಬೇಕಾದ್ರೆ ಸಮಾಜಕ್ಕೂ ಕೂಡ ಯಾವ ಸಂದೇಶವನ್ನ ರವಾನಿಸ್ತಿದ್ದಾರೆ ಅಂತ ಕೂಡ ನಮಗೂ ಆಶ್ಚರ್ಯ ಅನ್ಸುತ್ತೆ.
ಅಲ್ಲ, ಚುನಾವಣಾ ಸಂದರ್ಭದಲ್ಲಿ ಕೂಡ ತಮಗೂ ಕೂಡ ಪ್ರಚಾರ ಮಾಡಕ್ ಬಿಡದಾರ ಹಾಗೆ ಒಂದಷ್ಟು ಕಿರುಕುಳಗಳನ್ನೆಲ್ಲ ಕೊಟ್ಟರು.
ಮೇಡಮ್, ತಮ್ಮ ಕಾರಿಗೂ ಕೂಡ ಕಲ್ಲು ಹೊಡೆದಿದ್ರು.
ಇಲ್ಲ, ನಾನು ಚುನಾವಣೆ ಸಮಯದಲ್ಲೂ ಕೂಡ ಈ ವಿರುದ್ಧವಾಗಿ ಪೊಲೀಸ್ ಮೆಟ್ಲನ್ನು ಕೂಡ ಏರಿದ್ದೆ. ಸಾಕಷ್ಟು ಪ್ರತಿಭಟನೆಗಳನ್ನು ಕೂಡ ಮಾಡಿದ್ವಿ. ನಾನು ಎಲ್ಲೆಲ್ಲಿ ಹೋಗ್ತಿದ್ವಿ ಅಲ್ಲಿ ಅವರದೇ ಆದ ಒಂದು ಏನು ಪಕ್ಷದ ಮುಖಂಡರುಗಳು ಅವರ ಶಿಷ್ಯಂದ್ರು ಅಂತ ಹೇಳ್ತಾ ಇರ್ತಿದ್ರು. ಅವರು ನಾನು ಹೋಗಿದ್ ಕಡೆ ಕರೆಂಟ್ ಕಟ್ ಮಾಡಿಸುವಂಥದ್ದು, ನೀರ್ ಕಟ್ ಮಾಡಿಸುವಂಥದ್ದು, ಎಲ್ಲೋ ನಮ್ಮ ಮತದಾರರೇ ಮೇಡಮ್ ನೀವು ದಯಮಾಡಿ ನೀವು ಬರಕ್ ಹೋಗ್ಬೇಡಿ, ನಮ್ಗೆ ನಿಮ್ಮ ಬಗ್ಗೆ ಅಭಿಮಾನ ಇದೆ, ನಾವು ಮತವನ್ನ ನೀಡ್ತೇವೆ, ದಯಮಾಡಿ ಬರಕ್ ಹೋಗ್ಬೇಡಿ, ನೀವು ಬಂದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ಕರೆಂಟನ್ನ ಕಟ್ ಮಾಡ್ತಾರೆ, ನೀರನ್ನ ಕಟ್ ಮಾಡ್ತಾರೆ, ಈ ರೀತಿ ಆಗತ್ತೆ, ದಯಮಾಡಿ ನೀವು ಬರ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳುವಂತ ಸಂದರ್ಭಗಳು ಕೂಡ ಆಗಿದೆ. ಆ ಪ್ರತಿ ಸಂದರ್ಭದಲ್ಲೂ ಕೂಡ ನಾನು
ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರಾಜು ಮೌರ್ಯ ದಾವಣಗೆರೆ. ಒಬ್ಬ ಶಾಸಕ ಬಳಸುವಂತಹ ಅಶ್ಲೀಲ ಪದಗಳು, ಬಳಸಬಾರದಂತಹ ಪದಗಳನ್ನು ಬಳಸ್ತಾನೆ. ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ಎರಡು ಜಾತಿಗಳನ್ನ ಉಲ್ಲೇಖ ಮಾಡಿ ಅದರ ಜೊತೆಗೆ ಹೆಣ್ಣನ್ನ, ಅವರ ಮನೆಯವರನ್ನ ನನ್ನ ಪಕ್ಕದಲ್ಲಿ ತಂದು ಮಲಗಿಸು, ಯಾವನ್ಯಾವನ್ಗೋ ಮಲಗಿಸ್ತೀಯಲ್ಲ, ನನ್ನ ಜೊತೆ ಮಲಗಿಸು ಅಂತೇಳಿ ಹೇಳುವಂತಹ ಒಂದು ಆಡಿಯೋ ಇವತ್ತು ವೈರಲ್ ಆಗ್ತಾ ಇದೆ. ಅವರು ದೂರು ಕೊಟ್ಟಿದ್ದಾರೆ. ಕೋಲಾರದಲ್ಲಿ ಓಡು ಹೋಗ್ತಾ ಇದ್ದ ಶಾಸಕರನ್ನ ಅರೆಸ್ಟ್ ಮಾಡಿದ್ದಾರೆ. ಇವತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಆ ಶಾಸಕನನ್ನ ಇಟ್ಟಿದ್ದಾರೆ. ಮತ್ತೊಂದು ಕಡೆ ಹಾಸನದ ಸಂಸದ ಆಗಿದ್ದಂತಹ ಪ್ರಜ್ವಲ್ ರೇವಣ್ಣ, ಅವನ ಮೇಲೆ 3 ಚಾರ್ಜ್ ಶೀಟ್ಗಳು ಕೋರ್ಟ್ನಲ್ಲಿ ಪ್ರೊಡ್ಯೂಸ್ ಆಗಿದ್ದಾವೆ. 3 ಚಾರ್ಜ್ ಶೀಟ್ನಲ್ಲೂ ಸಹ ಅವನು ಮಾಡಿರುವಂತಹ ಗನಂದಾರಿ ಕೆಲಸಗಳು, ಮನೆಯ ಕೆಲಸದ ಹೆಣ್ಣು ಮಗೆ ಹೆಣ್ಣ ವೃದ್ಧೆ ಹೆಣ್ಣನ್ನು ಬಿಡದೆ ಕಾಡಿದಂತಹವನು, ಜಿಲ್ಲಾ ಪಂಚಾಯತ್ ಸದಸ್ಯರನ್ನು ಬಿಡದ 3 ವರ್ಷ ಕಾಡಿದಂತಹ, ನೂರಾರು ಹೆಣ್ಣು ಮಕ್ಕಳ ಜೀವನವನ್ನ ಹಾಳು ಮಾಡಿ ಅವರನ್ನ ಲೈಂಗಿಕತೆಗೆ ಬಳಸಿಕೊಂಡಿರುವಂಥದ್ದು. ನಿನ್ನೆ HD ದೇವೇಗೌಡರು ಈ ಇಳಿ ವಯಸ್ಸಿನಲ್ಲಿ ಅವರು ಹೇಳ್ತಾರೆ, ನಾನು 6 ತಿಂಗಳು ಮನೆಯಲ್ಲಿ ಮಲಗಿಸ್ಬಿಟ್ಟಿದ್ರು ನನಗೆ, ನಾನು ಈಗ ಬರ್ತಾ ಇದ್ದೇನೆ, ಹೊರಗಡೆ ಬರ್ತಾ ಇದ್ದೇನೆ, ಇನ್ನು ನಾನು ಕೂರೋದಕ್ಕಾಗಲ್ಲ ಅಂತೇಳಿ. ಏನ್ ತೋರಿಸ್ತಾ ಇದೆ ಈ ವ್ಯವಸ್ಥೆ? ಈ ವ್ಯವಸ್ಥೆ ನಮಗೆ ಯಾವ ರೀತಿಗೆ ತಗೊಂಡು ಹೋಗ್ತಾ ಇದೆ? ಇಲ್ಲಿ ಮುನಿರತ್ನನ ಅರೆಸ್ಟ್ ಮಾಡಿದ ತಕ್ಷಣನೇ ಪೊಲೀಸ್ ಸ್ಟೇಷನ್ ಮುಂದೆ ಮುನಿರತ್ನರ ಬೆಂಬಲಿಗರು ಬಂದು ಇದು ರಾಜಕೀಯ ಪ್ರೇರಿತ, ಇದು ತುಳಿಯೋದಿಕ್ಕೆ ಮಾಡ್ತಾ ಇದ್ದಾರೆ ಅಂತೇಳಿ ಪ್ರತಿಭಟನೆ ಮಾಡ್ತಾರೆ. ಅದರಲ್ಲಿ ಹೆಣ್ಣು ಮಕ್ಕಳು ಇರ್ತಾರೆ.
ಯಾವ ಸ್ಥಿತಿಗೆ ಹೋಗ್ತಾ ಇದ್ದೀವಿ ನಾವು? ನಿಜಕ್ಕೂ ನಾವು ಈ ದೇಶದಲ್ಲಿ 144 ಕೋಟಿ ಜನಸಂಖ್ಯೆ ಇದ್ದೀವಲ್ಲ, ಜೀವ ಸತ್ಕೊಂಡು ನಾವು ಪ್ರಜೆಗಳಾಗಿ ಬದುಕ್ತಾ ಇದ್ದೀವಾ? ಬರೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಇರುವಂತ ಸ್ಥಿತಿ ಹೇಗಿದೆ ಅಂತಂದ್ರೆ, ರಾಜಕಾರಣಿಗಳು ಹಿಂದೆ ಮಹಾರಾಜ ಮಹಾರಾಜರುಗಳು ಆಳ್ವಿಕೆ ಮಾಡ್ತಿದ್ರಂತೆ. ಆಗಲಾದ್ರೂ ಈ ಜನಗಳಿಗೆ ಒಂದು ಗೌರವ ಇತ್ತು. ಇವತ್ತು ಗೌರವನೂ ಇಲ್ಲ, ಬೆಲೆನೂ ಇಲ್ಲ, ಮಾರ್ಕೊಳ್ಬಿಟ್ಟಿದ್ದಾರೆ ಜನ. ನಾವು ಪ್ರಶ್ನೆನೇ ಮಾಡ್ತಾ ಇಲ್ಲ. ಅಸಹ್ಯ ಆಗುತ್ತಲ್ವಾ ನಮ್ಗೆ? ಒಬ್ಬ ಶಾಸಕನಾಗಿದ್ದವನು ಮಾತನಾಡುವಂತ ಮಾತು ಇದು ನಂದೇ ಆಡಿಯೋ ಅಲ್ಲ, ಇದು ಸೃಷ್ಟಿ ಮಾಡಿದ್ದಾರೆ, ಇದು ಮಿಕ್ಸಿಂಗ್ ಮಾಡಿದ್ದಾರೆ ಅಂತ ಹೇಳಿಕೆ ಕೊಡ್ತಾರಲ್ಲ ಮುನಿರತ್ನ, ಎಂಥವನ್ಗೂ ಗೊತ್ತಾಗುತ್ತೆ ರೀ ಯಾವುದು ಮಿಕ್ಸಿಂಗು ಯಾವುದು ಮಿಕ್ಸಿಂಗ್ ಅಲ್ಲ ಅಂತ ಎಂಥವನ್ಗೂ ಗೊತ್ತಾಗುತ್ತೆ. ಅದನ್ನ ಸಮರ್ಥನೆ ಮಾಡ್ಕೊಳ್ತಾರಲ್ಲ ಕೆಲವು ಮೀಡಿಯಾಗಳು, ಅದನ್ನು ಸಮರ್ಥನೆ ಮಾಡ್ಕೊಳ್ತಾರಲ್ಲ ಮಿಕ್ಸಿಂಗ್ ಆಗಿರ್ಬೋದು ಅಂತೇಳಿ. ನಾಚಿಕೆ ಆಗುತ್ತೆ ರೀ, ನಿಜಕ್ಕೂ ನಾಚಿಕೆ ಆಗುತ್ತೆ ನಾವು ಯಾವ ಸ್ಥಿತಿನಲ್ಲಿದ್ದೀವಿ ಅಂತೇಳಿ. ಅಸಹ್ಯ ಆಗಲ್ವಾ ನಮಗೆ? ಮೂರು ಮೂರು ತಪ್ಪುಗಳನ್ನ ಮಾಡಿರುವಂಥದ್ದು ಒಂದು 20-30 ಸೆಕೆಂಡ್ ಆಡಿಯೋದಲ್ಲಿ ಯಾರ್ಯಾರಿಗೋ ಮಲಗಿಸ್ತೀಯಲ್ಲ, ನನ್ನ ಜೊತೆ ಮಲಗಿಸು ಅಂತಾನಂತಾರೆ. ಏನದು? ಒಬ್ಬ ಮನುಷ್ಯ ಮಾತನಾಡುವಂತಹ ಮಾತುಗಳ? ಇವನು ಶಾಸಕನ? ಶಾಸಕ ಸ್ಥಾನಕ್ಕೆ ಇವನು ಲಾಯಕ? ಇವರನ್ನ ಅರೆಸ್ಟ್ ಮಾಡಿದ್ರೆ ಸಾಲಲ್ಲ ರೀ. ನಿಜಕ್ಕೂ ರಾಜರಾಜೇಶ್ವರಿ ನಗರದ ಮತದಾರರು ನಿಜಕ್ಕೂ ಸ್ವಾಭಿಮಾನಿಗಳಾದ್ರೆ, ನಿಜಕ್ಕೂ ಗೌರವಯುತವಾಗಿ ಅವರನ್ನ ಗೌರವಯುತವಾಗಿ ಅವರನ್ನ ಜೀವನ ಮಾಡ್ತಾ ಇದ್ದೀವಿ ಅನ್ನಿಸಿದ್ರೆ, ಈ ಕ್ಷಣ ಆ ಮತದಾರರು ಆ ವ್ಯಕ್ತಿಯನ್ನ ರಾಜೀನಾಮೆ ಕೊಡಬೇಕು ಅಂತೇಳಿ ಆಗ್ರಹ ಮಾಡಿ ರಾಜೀನಾಮೆ ತಗೊಳ್ಬೇಕು. ಅವತ್ತು ಒಂದು ಪಾಠ ಆಗುತ್ತೆ, ಅವತ್ತು ಒಂದು ಇಡೀ ಭಾರತ ದೇಶದಲ್ಲಿ ಒಂದು ದಿಕ್ಸೂಚಿ ಆಗುತ್ತೆ. ಅದು ಆಗಬೇಕು. ಶಾಸಕ ಸ್ಥಾನಕ್ಕೆ ಅನರ್ಹ, ಏನೋ ನಾಲಾಯಕ್ ನೀನು ಅಂತೇಳಿ ಅವನು ಅನರ್ಹಗೊಳಿಸ್ಬೇಕು, ಅವನ ಹತ್ರ ರಾಜೀನಾಮೆ ತಗೊಳ್ಬೇಕು. ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದಾ? ಎಲ್ಲದಕ್ಕಿಂತ ಮಿಗಿಲಾಗಿ ಬೇಸರ ಆಗಿದ್ದು ಏನ್ ಗೊತ್ತಾ? ಶಾಸಕರಾಗಿ, ಸಚಿವರಾಗಿ, ಮುಖ್ಯಮಂತ್ರಿಯಾಗಿ, ಪ್ರಧಾನಮಂತ್ರಿಯಾಗಿ ಈ ಇಳಿ ವಯಸ್ಸಿನಲ್ಲೂ ರಾಜಕಾರಣ ಮಾಡ್ತಾ ಇರುವಂತ ದೇವೇಗೌಡರು ತನ್ನ ಮೊಮ್ಮಕ್ಕಳನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಮನೆಯಲ್ಲಿ ಯಾರು ಕೂರಿಸಿದ್ರು ಇವರಿಗೆ? 6 ತಿಂಗಳು ಮನೆಯಲ್ಲಿ ಯಾರು ಕೂರಿಸಿದ್ರು? ಪ್ರಜ್ವಲ್ ರೇವಣ್ಣನ ಕತೆ, ಭವಾನಿ ರೇವಣ್ಣನ ಕತೆ, HD ರೇವಣ್ಣನ ಕತೆ, ಸೂರಜ್ ರೇವಣ್ಣನ ಕತೆ, ಇಡೀ ಫ್ಯಾಮಿಲಿ ಇವತ್ತು ತಪ್ಪುಗಳನ್ನ ಮಾಡಿ ಜೈಲಿಗೆ ಹೋಗಿ, ಕೋರ್ಟು ಜೈಲುಗಳಿಗೆ ಹೋಗಿ ಬಂದ್ರಲ್ಲ ಇವರು. ಯಾರು ತಪ್ಪು ಮಾಡಿದ್ರು? ಬೀದಿಲಿ ಹೋಗೋನ್ ತಪ್ಪು ಮಾಡಿದ್ನ, ಅಥವಾ ಹೆಣ್ಮಕ್ಳು ತಪ್ಪು ಮಾಡಿದ್ರ, ಪೊಲೀಸ್ನವ್ರು ತಪ್ಪು ಮಾಡಿದ್ರ, ಸುಳ್ಳು ಕೇಸ್ ಹಾಕಿದಾರ? ಯಾವುದೂ ಇಲ್ಲಲ್ಲ. HD Kumaraswamy ಅವರು ಏನು ಆ ಪ್ರಕರಣ ಬಂದಾಗ ಮಾತನಾಡಿ ಸಮರ್ಥನೆ ಮಾಡಿ ಸಮರ್ಥನೆ ಮಾಡಿ ಸಮರ್ಥನೆ ಮಾಡ್ಕೊಳ್ತಾ ಇದ್ರು. ಅದಾದ್ಮೇಲೆ ಅವನು ಅರೆಸ್ಟ್ ಆಗಿದ ತಕ್ಷಣನೇ ಸೈಲೆಂಟ್ ಆಗೋಗ್ತಾರೆ.
ಹೀಗೆ ದೇವೇಗೌಡರು ಹೇಳ್ತಾರೆ, HD Kumaraswamy ಅವರ ಕೇಂದ್ರ ಸಚಿವರಾಗಿದ್ದಾರೆ, ಅವರು ಫಾಲೋ ಅಪ್ ಮಾಡೋದಕ್ಕಾಗಲ್ಲ, ಅದಕ್ಕೆ ನಾನೇ ಬರ್ತಾ ಇದ್ದೀನಿ ಅಂತೇಳಿ. ನಿಲ್ಲಿಕ್ಕಾಗಲ್ಲ ರೀ. 92 ವರ್ಷದ ರಾಜಕೀಯ ಭೀಷ್ಮ ಅಂತೀವಿ ನಾವು. ಅಂಥವರು ಪಕ್ಷದ ಕಚೇರಿಗೆ ಬಂದು ನಾನು ಪಕ್ಷ ಕಟ್ತೀನಿ, ನಾನು ಸುಮ್ಮನೆ ಇರೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ ಅಂತಂದ್ರೆ ಯಾವ ಸ್ಥಿತಿಗೆ ಹೋಗ್ತಾ ಇದ್ದೀವಿ ನಾವು? ನಾವು ಈ ರಾಜಕಾರಣವನ್ನ, ಈ ಸ್ವತಂತ್ರ ಭಾರತವನ್ನ ಯಾರ ಕೈಯಲ್ಲಿ ನಾವು ಕೊಡ್ತಾ ಇದ್ದೀವಿ? ಯಾರ ಕೈಯಲ್ಲಿದೆ ಇದು? ಯಾರನ್ನ ಯಾರು ಆಳ್ವಿಕೆ ಮಾಡ್ತಾ ಇದ್ದಾರೆ? ಪ್ರಜೆಗಳೇ ಪ್ರಭುಗಳು ಅನ್ನೋದನ್ನ ನಾವು ಮರ್ತಿದೀವಲ್ಲ. ಮುನಿರತ್ನ ಮಾಡಿರುವಂತಹ ಇಂತಹ ಕೆಟ್ಟ ಕೆಲಸ, ನಾವು ಕೆಟ್ಟ ಪದಗಳನ್ನ ಬಳಸಬಾರ್ದು, ಆದ್ರೆ ಇಂತಹ ವ್ಯಕ್ತಿಗಳು ಮಾಡ್ತಾ ಇರುವಂಥದ್ದು. ಮುನಿರತ್ನ ಒಂದೇ ಅಲ್ಲ ಸ್ವಾಮಿ, ಬಹುತೇಕ ಬಾಂಬೆಗೆ ಹೋಗಿದ್ದಂತಹ 17 ಜನರು ಸ್ಟೇ ಆರ್ಡರ್ ಯಾಕೆ ತಗೊಂಬಂದ್ರು? ಎಲ್ಲಾ ಶಾಸಕರುಗಳಿಗೂ ಕಮಿಷನ್. ನನ್ನ ವೇಲು ನಾಯಕರ್ ಅಂತೇಳಿ ಹೇಳ್ತಿದ್ನಲ್ಲ, ಕಸದಲ್ಲಿ ನಮಗೆ MLAಗೆ ಕಮಿಷನ್ ಹೋಗ್ಬೇಕು, ಕಾರ್ಪೊರೇಟರ್ಗೆ ಕಮಿಷನ್ ಬರಬಾರ್ದು, ಕಾರ್ಪೊರೇಟರ್ಗೆ ಕಮಿಷನ್ ಕೊಡಬೇಡ ಅಂತಾರಂದ್ರೆ ಅಲ್ಲಿಗೆ ಕಾರ್ಪೊರೇಟರ್ಗಳು ಕಮಿಷನ್ ತಗೊಳ್ತಾ ಇದ್ದಾರೆ, MLAನೂ ಕಮಿಷನ್ ತಗೊಳ್ತಾನೆ, ಸಚಿವನು ಕಮಿಷನ್ ತಗೊಳ್ತಾನೆ, ಎಲ್ಲರೂ ಕಮಿಷನ್ ತಗೊಳ್ತಾರೆ, ಕಾರ್ಯಾಂಗ ವ್ಯವಸ್ಥೆ ಇರುವಂತ ಅಧಿಕಾರಿಗಳು ಕಮಿಷನ್ ತಗೊಳ್ತಾರೆ. ಅಂದ್ರೆ ಅಲ್ಲಿಗೆ ಜನರ ತೆರಿಗೆ ಹಣವನ್ನು ಯಾವ ರೀತಿ ಲೂಟಿ ಮಾಡ್ತಾ ಇದ್ದಾರೆ ಇವರು? ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿ ನಡ್ಕೊಳ್ತಾ ಇದೀವಲ್ಲ ನಾವು. ಇದು ನಮ್ಮ ದುಡ್ಡು ರೀ. ನೀವು ಕೊಡ್ತಾ ಇರುವಂತಹ ತೆರಿಗೆ ಹಣವನ್ನ ಒಬ್ಬ ಶಾಸಕನಾದವನು ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಮಾಡ್ತಾನೆ ಅಂತಂದ್ರೆ ಎಲ್ಲಿಂದ ಬರುತ್ತೆ ಅವನಿಗೆ ಇಂತಹ ಕಮಿಷನ್? ಕಸದ ವ್ಯವಹಾರದಲ್ಲಿ 20 ಲಕ್ಷ ರೂಪಾಯಿ ಕಸದ ವ್ಯವಹಾರದಲ್ಲಿ. ಇನ್ನು ಬೇರೆ ಬೇರೆ ವ್ಯವಹಾರಗಳನ್ನು ತೆಗೆದುಕೊಳ್ಳ್ರಿ. ಮೊದಲೇ ಬೆಂಗಳೂರನ್ನ ಪರಭಾಷಿಕರು ಆಳ್ತಾ ಇದ್ದಾರೆ, ಪರಭಾಷಿಕರು ಬಿಲ್ಡಿಂಗ್ಗಳನ್ನ ಕಟ್ತಾ ಇದ್ದಾರೆ, ಅಕ್ರಮ ಬಿಲ್ಡಿಂಗ್ಗಳು ಕಟ್ತಾ ಇದ್ದಾರೆ, ಅದಕ್ಕೆ ಲೈಸೆನ್ಸ್ ಬೇಕು. ಸ್ಥಳೀಯ ಶಾಸಕರು ಸ್ಥಳೀಯ ಕಾರ್ಪೊರೇಟರ್ಗಳ ಸಹಕಾರ ಕೊಡಬೇಕು, ಅದಕ್ಕೆ ಎಷ್ಟೆಷ್ಟು ಕೋಟಿ ಕೊಡ್ತಾರೆ? ಇದು ವಾಸ್ತವ ತಿಳ್ಕೊಳ್ಳಿ. ನೀವು ಪ್ರಜೆಗಳು, ಪ್ರಜೆಗಳೇ ಪ್ರಭುಗಳು. ನೀವು ಯಾರೋ ಒಬ್ಬ ರಾಜಕಾರಣಿನ ಬೆಳೆಸೋದಕ್ಕೆ, ಅವನಿಗೆ ಜೈಕಾರ ಹಾಕೋದಕ್ಕೆ ಯಾತಕ್ಕೆ ನಿಮಗೆ ನೀವು ನಿಮ್ಮ ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಜೀವನ ಮಾಡ್ತೀರಿ? ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸಂವಿಧಾನವನ್ನು ಗೌರವಿಸುತ್ತೆ, ಈ ದೇಶದ ಸ್ವತಂತ್ರವನ್ನು ಗೌರವಿಸುತ್ತೆ. ಬ್ರಿಟಿಷರಿಂದ ಸ್ವತಂತ್ರವನ್ನು ಕಸಿದುಕೊಂಡಿದ್ದು ಭಾರತ ಅಭಿವೃದ್ಧಿ ಆಗಲಿ ಅಂತೇಳಿ, ಯಾರೋ ರಾಜಕಾರಣಿಗಳು ಅಭಿವೃದ್ಧಿ ಆಗಬೇಕು ಅನ್ನೋದಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.